ಕಾರ್ಯಕ್ರಮ ಅಂತಂದ್ರೆ ಗ್ರ್ಯಾಂಡ್ ಸ್ಟೇಜ್, ದೊಡ್ಡ ಮೆಟ್ಟಿಲು ಅಂತ ಹೇಳ್ತೇವೆ ಕನ್ನಡದಲ್ಲಿ. ಬಹುಶಃ ನಮ್ಮ ವಿಧಾನಸೌಧದಲ್ಲಿ ಈ ದೊಡ್ಡ ಮೆಟ್ಟಿಲು ಭವ್ಯವಾಗಿರತಕ್ಕಂಥ ಆಕರ್ಷಣೆ. ಇದ್ರ ಉದ್ದ ಬಂದು 207 ಅಡಿ, ಡೆಪ್ತ್ ಬಂದ್ಬಿಟ್ಟು 90 ಅಡಿ. ಇದು ಇಡೀ ಭಾರತದಲ್ಲಿ ನಮ್ಮ ರಾಷ್ಟ್ರಪತಿ, ನಮ್ಮ ಇಡೀ ಭಾರತದಲ್ಲಿ ಇಷ್ಟು ದೊಡ್ಡ ಮೆಟ್ಟಿಲು ಎಲ್ಲೂ ಇಲ್ಲ. ರಾಷ್ಟ್ರಪತಿ ಭವನಿಗಿನ ದೊಡ್ಡ ಮೆಟ್ಟಿಲು. ಈ ಮೆಟ್ಟಿಲಿನ ಸೈಜ್ ಏನಂತಂದ್ರೆ 207 ಅಡಿ ಉದ್ದ, ಡೆಪ್ತ್ ಬಂದ್ಬಿಟ್ಟು 90 ಫೀಟ್. ಇದ್ರ ಉದ್ದೇಶ ಏನು ಕಟ್ಟಿದ್ದು ಅಂತಂದ್ರೆ, ಆವತ್ತಿನ ಕೆಂಗಲ್ ಹನುಮಂತಯ್ಯ ಈ ವಿಧಾನಸೌಧದ ರೂವಾರಿ ಈ ಗ್ರಾನೈಟ್ ರಾಕಲ್ಲಿ ಕಟ್ತಾರೆ. ಅವಾಗ ಡೆಲ್ಲಿಯಲ್ಲಿ ಹೋದಾಗ ಒಂದೆರಡು ವಿಚಾರಗಳು ಅವ್ರ ಮನಸ್ಸಿಗೆ ಬರ್ತದೆ. ಚರ್ಚಿಲ್ ಏನ್ ಮಾಡ್ತಾನೆ, ಗಾಂಧಿ ಅವ್ರನ್ನ ಇಂಥ ಫಕೀರ ಈ ದೊಡ್ಡ ಸ್ಟೆಪ್ ಹತ್ತಕ್ಕಾಗತ್ತಾ, ಎಲ್ಲಿ ರಾಷ್ಟ್ರಪತಿ ಭವನ ಅಲ್ಲಿ ವೈಸ್ರಾಯ್ ಹೌಸ್ ಅಂತ ಇರ್ತದೆ. ಆಗ ಈತನಿಗೆ ಅದು ಕೇಳಿದಾಗ ಯಾಕೆ ಇವನು ವಿನ್ಸ್ಟನ್ ಚರ್ಚಿಲ್ ಈ ತರ ಹೇಳ್ತಾ ಇದ್ದಾನೆ ಅಂತ ಹೇಳಿ, ನಾನೇನ ಕಟ್ಟಿಸಿದ್ರೆ ರಾಷ್ಟ್ರಪತಿ ಭವನ್ ಸ್ಟೆಪ್ಸ್ಗಿನ ದೊಡ್ಡದು ಕಟ್ಟಿಸ್ತೀನಿ ಅಂತೇಳಿ ಈ ದೊಡ್ಡ ಮೆಟ್ಟಿಲು. ಇಲ್ಲಿ ವಿಶೇಷ ಏನು ಅಂತಂದ್ರೆ, ಸರ್ಕಾರದ ಎಲ್ಲಾ ಕಾರ್ಯಕ್ರಮಗಳು ಅನಾವರಣೆ ಆಗೋತಕ್ಕಂಥ ಕಾರ್ಯಕ್ರಮ. ಇತ್ತೀಚೆಗೆ ಕ್ರಿಸ್ಟಿನಾ ಮ್ಯಾಮ್ ಇದೇನು ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ, ನಾನು ಅವಾಗಿದ್ದೆ, ಆ ಶಕ್ತಿ ಯೋಜನೆ ಅನಾವರಣ ಇರ್ಬೋದು, ಅಥವಾ ಗೃಹ ಜ್ಯೋತಿ ಇರ್ಬೋದು, ಗೃಹ ನಿಧಿ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು, ಸರ್ಕಾರದ ಎಲ್ಲ ಕಾರ್ಯಕ್ರಮಗಳು, ಹೊಸ ಕಾರ್ಯಕ್ರಮಗಳು ಇಲ್ಲಿಂದ ಅನಾವರಣ ಆಗುತ್ತೆ. ಅದಲ್ಲದೆ ಬಹಳ ವಿನೂತನವಾಗಿರತಕ್ಕಂಥದ್ದು ಆಗುತ್ತೆ. ಆದ್ರೆ ಈ ವಿಧಾನಸೌಧದ ವೈಶಿಷ್ಟ್ಯತೆ ಏನು ಅಂತಂದ್ರೆ, ವಿಧಾನಸೌಧ ಅಂದ್ರೆ ಬೆಂಗಳೂರು, ಬೆಂಗಳೂರು ಅಂದ್ರೆ ವಿಧಾನಸೌಧ, ಹೌದಲ್ಲಪ್ಪ? ಸಾವಿರಾರು ಜನ ಬರ್ತಾರಲ್ಲಿ, ಒಂದು ಬ್ಯೂಟಿಫುಲ್ ಫೋಟೋಗ್ರಫಿ ತಗೊಂತಾರೆ, ಬ್ಯಾಕ್ ಗ್ರೌಂಡ್ ವಿಧಾನಸೌಧ ನಾನು ನೋಡಿದ್ದೆ ಅನ್ನೋ ಒಂದು ಪರಿಕಲ್ಪನೆ. ಅಂದ್ರೆ ಈ ವಿಧಾನಸೌಧದ ಕಟ್ಟಡ ಎಲ್ಲರನ್ನೂ ಆಕರ್ಷಿಸುತ್ತೆ ಅನ್ನತಕ್ಕಂಥದ್ದು ಒಂದು. ಈ ಗ್ರ್ಯಾಂಡ್ ಸ್ಟೆಪ್ಸ್ ಬಂದು 45 ಸ್ಟೆಪ್ಸ್ ಇದೆ. ಮೇಲ್ಗಡೆ ನೀವು ನೋಡಿದ್ರೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳಿ ಕೆತ್ತನೆ ಮಾಡಿದ್ದಾರೆ. ಹಿಂದೆ ಕೆಂಗಲ್ ಹನುಮಂತಯ್ಯವರ ಮನಸ್ಥಿತಿ ಹೇಗಿತ್ತು ಅಂತಂದ್ರೆ, ಸರ್ಕಾರದ ಕೆಲಸಕ್ಕೆ ಒಂದು ದೇವರ ಸ್ಥಾನವನ್ನು ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಇಮಾಮ್ ಸಾಬ್ ಲೀಡರ್ ಆಫ್ ಅಪೋಸಿಷನ್ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಈ ಜಾಗ ಇದೆಯಲ್ಲ, ಏನೋ ಒಂದು ಕೆತ್ತನೆ ಹಾಕಬೇಕು ಅಂತ ಹೇಳಿ, government works is a God's work, ಸರ್ಕಾರದ ಕೆಲಸ ದೇವರ ಕೆಲಸ. ಇವತ್ತು ನಮ್ಮ ರಾಷ್ಟ್ರ, ನಮ್ಮ ರಾಜ್ಯದ ಲಾಂಛನ ಇದೆ, ಅದ್ರ ಮೇಲೆ ಫ್ಲಾಗ್ ಇದೆ. ಇಡೀ ದೇಶದಲ್ಲಿ ಫ್ಲಾಗ್ ಅಲ್ಲಿ ಬೆಳಿಗ್ಗೆ ಸನ್ರೈಸ್ ಅಂತಂದ್ರೆ ಬೆಳಿಗ್ಗೆ ಸೂರ್ಯೋದಯ ಟೈಮಲ್ಲಿ ಅದನ್ನ ಮೇಲ್ಗಡೆ ತೆಗಿತೀವಿ. ಸೂರ್ಯಾಸ್ತ ಅಂದ್ರೆ ಸನ್ಸೆಟ್ ಆದಾಗ ಆ ಫ್ಲಾಗ್ನ ಕೆಳಗಡೆ ಇಳಿಸ್ತೀವಿ. ಇದು ಒಂದು ಪರಿಪಾಠ ದಿನನಿತ್ಯ ನಡೆಯುತ್ತೆ. ಅದಕ್ಕೆ ಸಪ್ರೇಟ್ ಸ್ಟಾಫ್ ಇದೆ. ಅವರು ಒಂದು 50 ರೂಪಾಯಿ ಕೊಡ್ತಾರೆ ಕೆಳಗಡೆ ಇಳಿಸ್ಲಿಕ್ಕೆ, ಪ್ಲಸ್ ಸಂಬಳ ಕೊಡ್ತಾರೆ. ಅದಾದ್ಮೇಲೆ ಇದ್ರ ಉದ್ದ, ಈ ವಿಧಾನಸೌಧದ ಉದ್ದ ಬಂದ್ಬಿಟ್ಟು 705, 720 ಅಡಿ.
ಅಗಲ ಬಂದು 360, ಎರಡು ಕ್ವಾಡ್ರಾಂಗಲ್ ಇದೆ. ಸುಮಾರು 3 ಅಂತಸ್ತಿನ ಕಟ್ಟಡ. ಇದು ಯಾವ ಶೈಲಿಯಲ್ಲಿ ಕಟ್ಟಿದ್ದಾರೆ ಅಂತಂದ್ರೆ ಇಂಡೋ ದ್ರಾವಿಡಿಯನ್ ಶೈಲಿಯಲ್ಲಿ ಕಟ್ಟಿದ್ದಾರೆ. ಅಂದ್ರೆ ಕೆಂಗಲ್ ಹನುಮಂತಯ್ಯನಿಗೆ ಬಹಳ ಒಂದು ಆಶೆ ಆಗಿತ್ತು ಅಂತಂದ್ರೆ ಈ ಮೈಸೂರು ಪ್ಯಾಲೇಸ್ ಬಹಳ ಆಶೆ ಆಗಿತ್ತು ಆತ. ಮೈಸೂರು ಪ್ಯಾಲೇಸಿನ ಮೀರಿಸ್ಬೇಕು ಅಂತ ಈ ಒಂದು ಭವ್ಯವಾಗಿರತಕ್ಕಂಥ ಪ್ಲಾನ್ನ ಮಾಡ್ತಾರೆ. ಇದನ್ನ MR Manikyam ಆಗಿನ ಆರ್ಕಿಟೆಕ್ಟ್ ಅವ್ರನ್ನ ಕರೆಸಿ, ನೋಡಪ್ಪ ನನಗೆ ಆಗ್ತಾನೆ 1952ರಲ್ಲಿ ಅವ್ರು ಮುಖ್ಯಮಂತ್ರಿಗಳು ಹಾಕ್ತಾರೆ. ಮುಖ್ಯಮಂತ್ರಿ ಆದ್ಮೇಲೆ ಬಹಳ ಪ್ರಮುಖವಾಗಿರತಕ್ಕಂಥ ಜವಾಬ್ದಾರಿ ತಾನು ಈ ವಿಧಾನಸೌಧವನ್ನು ಕಟ್ಟಬೇಕು ಅನ್ನತಕ್ಕಂಥ ಜವಾಬ್ದಾರಿ ಅವ್ರ ಹೆಗಲ ಮೇಲೆ ಬೀಳುತ್ತೆ. 1951 ಜುಲೈ 13ನೇ ತಾರೀಕು ಇಲ್ಲಿ ಶಂಕುಸ್ಥಾಪನೆ ಮಾಡ್ತಾರೆ. ಆಮೇಲೆ ಅದು ನಡೆಯೋದಿಲ್ಲ. ತದನಂತರ ಈತ ಬಂದಮೇಲೆ ವಿಧಾನಸೌಧ ಭವ್ಯವಾಗಿರಬೇಕು ಅಂತ ಹೇಳಿ ಮಾಣಿಕ್ಯಂನ ಕರೆಸಿ ನನಗೆ ಒಂದು ಶಾಸಕಾಂಗ ಕೊಠಡಿ ಬೇಕು. ಇವತ್ತು ಅಷ್ಟೇ ವಿಧಾನಸೌಧ ಅಂತ ಅಲ್ಲ, ಇಲ್ಲಿ ಮೈಸೂರು ಲಿಜಿಸ್ಲೇಚರ್ ಅಂತಾನೆ ಇದೆ. ಇವತ್ತು ಕೂಡ ನೀವು ನಾವು ಏನು ಅಡಿಗಲ್ಲಲ್ಲಿ ನೋಡಿದರೆ ಮೈಸೂರು ಶಾಸಕಾಂಗ, ಮೈಸೂರು ಲಿಜಿಸ್ಲೇಚರ್ ಅಂತಲೇ ಇದೆ ಹೊರತು ವಿಧಾನಸೌಧ ಅಂತ ಎಲ್ಲೂ ಇಲ್ಲ. ಅದು ಭಾಷೆ ಅದು ಆಗಿತ್ತು. ಆ ವರ್ಡ್ನ ಕಾನ್ಸೆಪ್ಟ್ ಕ್ರಿಯೇಟ್ ಮಾಡಿದ್ದು ಕೆಂಗಲ್ ಹನುಮ. ವಿಧಾನ ಅಂತಂದರೆ ಒಂದು ವಿನೂತನ ಕಾರ್ಯಾಂಗ ಮತ್ತು ಶಾಸಕಾಂಗ ಎರಡೂ ಒಂದೇ ಬಿಲ್ಡಿಂಗಲ್ಲಿದೆ. ಫಸ್ಟ್ ಫ್ಲೋರಲ್ಲಿ ನಾವೇನು ನೋಡಿದ್ವಿ, ಶಾಸಕಾಂಗ ನೋಡಿದ್ವಿ. ಮೂರನೇ ಫ್ಲೋರಲ್ಲಿ ಎಲ್ಲ ಕಾರ್ಯಾಂಗ ಆಗಿದ್ದಲ್ಲಿ ಶಾಸಕಾಂಗ ಕಾರ್ಯಾಂಗ ಒಂದೇ ಕಟ್ಟಡದಲ್ಲಿದ್ದಾಗ ಇದಕ್ಕೆ ವಿಧಾನಸೌಧ ಅಂತ ಹೆಸರು ಬಂತು. ಇದು ಗ್ರಾನೈಟ್ ಸ್ಟೋನಲ್ಲಿ ಮಾಡಿರತಕ್ಕಂಥದ್ದು. ಸುಮಾರು 300 ಕೊಠಡಿ ಇದೆ. ನಾಲ್ಕು ಕಡೆ ನಾಲ್ಕು ಗೋಪುರ ಇದೆ. ಇದು ಮುಂದ್ಗಡೆ ಇರತಕ್ಕಂಥದ್ದು ಭವ್ಯವಾಗಿರತಕ್ಕಂಥ ಗೋಪುರ, 60 ಡಯಾಮೀಟರ್ಸ್ ಅಲ್ಲಿ ಇರತಕ್ಕಂಥ ಗೋಪುರ. ಹಾಗೆಲ್ಲ ಮೇಲ್ಗಡೆ ಬಂದು ಅಶೋಕನ್ ಪಿಲ್ಲರ್, ಅಶೋಕನ್ ಸಿಂಬಲ್ ಹಾಕ್ತಾರೆ. ಅಂದ್ರೆ ಅದು ಏನು ಸಿಂಬಲ್ ಉದ್ದೇಶ ಏನಂತಂದ್ರೆ ಗುಡ್ ಗವರ್ನೆನ್ಸ್. ಯಾವಾಗೂ ಕೂಡ ಸರ್ಕಾರ ಕರ್ನಾಟಕ ಒಳ್ಳೆ ಆಡಳಿತ ಕೊಡತಕ್ಕಂಥದ್ದು. ಇದೇ ಚಿಹ್ನೆ ಇತ್ತೀಚೆಗೆ ಸೆಂಟ್ರಲ್ ವಿಸ್ಟಾ ಪಾರ್ಲಿಮೆಂಟಲ್ಲಿ ಮೋದಿ ಅವರು ಕೂಡ ಇದೇ ಚಿಹ್ನವನ್ನು ಅಲ್ಲೇ ಹಾಕೊಂಡಿದ್ದಾರೆ. ಅಂದರೆ ಚಿನ್ನದ ಉದ್ದೇಶ ಏನು ಅಂತಂದ್ರೆ ಒಳ್ಳೆಯ ಸರ್ಕಾರ ಕೊಡಬೇಕು, ಜನಪರವಾಗಿರೋ ಸರ್ಕಾರ ಕೊಡಬೇಕು ಅನ್ನೋದು ಒಂದು ಉದ್ದೇಶ.